ಆಗಿರ್ತಕ್ಕಂಥದ್ದು. ಇದರಿಂದ ಏನು ಸಮಾಜಕ್ಕೆ ಯಾವ ರೀತಿ ಕೊಡುಗೆ ಸಲ್ಲತಕ್ಕಂಥ ಸರ್?
ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಹೊಸಕೋಟೆ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಜೆಫ್ ಆಸ್ಪತ್ರೆಯಲ್ಲಂಥ ಜಾಗದಲ್ಲಿ ಸುಮಾರು 1.25 ಎಕರೆ ಜಾಗದಲ್ಲಿ ಮಹರ್ಷಿ ವಾಲ್ಮೀಕಿ ಭವನದ ಉದ್ಘಾಟನೆ, ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಪ್ರಯುಕ್ತವಾಗಿ ಇವತ್ತು ಈ ಒಂದು ಭವ್ಯವಾದಂಥ ಭವನದ ಉದ್ಘಾಟನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ತಾಲೂಕಿನ ಮೂಲೆ ಮೂಲೆಗಳಿಂದ ಸಮುದಾಯದ ಪ್ರತಿನಿಧಿಗಳು, ಪ್ರತಿಭಾವಂತ ಮಕ್ಕಳುಗಳು, ನಾಯಕರುಗಳು, ಮುಖಂಡರುಗಳು ಎಲ್ಲರೂ ಕೂಡ ಬಂದು ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ನಮ್ಮ ಸರ್ಕಾರದ ಎಲ್ಲ ಅಧಿಕಾರಿಗಳಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ಸಮಾಜದ ಮುಖಂಡರಾಗಿರ್ಬೋದು, ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಯಶಸ್ವಿಯಾಗಿ ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇವತ್ತೇನು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯವರ, DK ಶಿವಕುಮಾರಣ್ಣವರ ನಮ್ಮ ಸರ್ಕಾರ ಏನಿದೆ, ಸಮುದಾಯ ಭವನಕ್ಕೆ ಎಲ್ಲ ತುಳಿತಕ್ಕೊಳಗಾದಂಥ ಸಮುದಾಯಕ್ಕೆ, ಹಿಂದುಳಿದಂಥ ಸಮುದಾಯಗಳು ಎಲ್ಲವಕ್ಕೂ ಕೂಡ ನಾವು ಕಲ್ಯಾಣ ಮಾಡಬೇಕು, ಒಳ್ಳೇದು ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಅನುದಾನಗಳನ್ನ ಬಿಡುಗಡೆ ಮಾಡಿಕೊಟ್ಟು ಈ ರೀತಿಯಾದಂಥ ಕಟ್ಟಡಗಳನ್ನ ಒಂದು ಸಮುದಾಯಕ್ಕೆ ಸಾಂಕೇತಿಕವಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವು ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತೇವೆ. ವಿಶೇಷವಾಗಿ ನಮ್ಮ ಈ ಹಿಂದೆ ಏನು ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ನಾಗೇಂದ್ರ ಸಾಹೇಬರು ಈ ಒಂದು ಕಟ್ಟಡಕ್ಕೆ ಹೆಚ್ಚುವರಿ ಅನುದಾನನ ಕೊಟ್ಟು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ತರಬೇತಿಗಳು ಪಡ್ಕೊಳ್ಳೋಕ್ಕೂ ಕೂಡ ಅವಕಾಶ ಆಗಲಿ, ಅನುಕೂಲ ಆಗಲಿ ಅನ್ನೋಂಥ ಒಂದು ನಿಟ್ಟಿನಲ್ಲಿ ಈ ಭವನಕ್ಕೆ ಹೆಚ್ಚುವರಿ ಅನುದಾನ ಕೊಟ್ಟಿದ್ದಾರೆ. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಂಡು ಧನ್ಯವಾದಗಳನ್ನ ನಾವು ಅರ್ಪಿಸಬೇಕಾಗುತ್ತೆ. ಇವತ್ತು ತಾಲೂಕಿನ ಎಲ್ಲ ಜನಕ್ಕೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಸಮುದಾಯದ ಭವನನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ಮೇಲೆ ತರಬೇತಿ ಕೇಂದ್ರಗಳಾಗಿರ್ಬೋದು, ಅವ್ರಿಗಿರ್ತಕ್ಕಂಥ ಒಂದು ವಸತಿಗಾಗಿರ್ಬೋದು, ಮನೆಗಳನ್ನ ಸಾರಿ ರೂಮ್ಗಳ ಅವಕಾಶನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀವಿ ಸಮುದಾಯದ ಪರವಾಗಿ. ಕಳೆದ ವರ್ಷ ಸೂಲಿಬೆಲೆಯಲ್ಲಿ ಸುಮಾರು 80 ಲಕ್ಷದಲ್ಲಿ ಭವನದ ಉದ್ಘಾಟನೆ ಮಾಡಿದ್ವಿ. ಈ ಬಾರಿ ಸುಮಾರು ಒಂದು 3.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಭವನನ ನಾವು ಉದ್ಘಾಟನೆ ಮಾಡಿದ್ದೀವಿ. ಈ ರೀತಿಯಾಗಿ ಸಮುದಾಯದ ಜೊತೆ, ಸಮಾಜದ ಜೊತೆ, ಎಲ್ಲರ ಜೊತೆ ಕೂಡ ಒಗ್ಗಟ್ಟಾಗಿ ಅಭಿವೃದ್ಧಿ ಮಾಡೋಂಥ ಕೆಲಸ ನಾವು ಇವತ್ತು ಮಾಡ್ತೀವಿ. ವಿಶೇಷವಾಗಿ ನಾವು ಇವತ್ತು ಮಹರ್ಷಿ ವಾಲ್ಮೀಕಿ ಅವ್ರನ್ನ ನೆನೆಸ್ಕೊಳ್ಳುವಂಥ ಒಂದು ಸಂದರ್ಭ. ಯಾಕಂದರೆ ಏನು ಆ ಒಂದು ಮಹಾಗ್ರಂಥದಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಪಾತ್ರ ಕೂಡ ನಾವು ನಮ್ಮಲ್ಲೇ ಕಾಣ್ಬೋದು. ಒಳ್ಳೆ ಪಾತ್ರಗಳನ್ನ ನಾವು ವಹಿಸ್ತಾ, ಕೆಟ್ಟ ಪಾತ್ರಗಳನ್ನ ದೂರ ಇಡ್ತಾ ಒಂದೊಳ್ಳೆ ರೀತಿಯಾದಂಥ ರಾಮರಾಜ್ಯ ಅಂತ ಏನು ಕಲ್ಪನೆ ಇದೆಯೋ ಆ ರಾಮರಾಜ್ಯನ ಕಟ್ಟಂಥ ಒಂದು ಪ್ರಯತ್ನ ನಾವೆಲ್ಲ ಕೂಡ ಮಾಡೋಣ.
ಸರ್, ಕಾಂಗ್ರೆಸ್ ಸರ್ಕಾರದಲ್ಲಿ ನವೆಂಬರ್ ಕ್ರಾಂತಿ ಆಗೇ ಆಗುತ್ತೆ, ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ ಅಂತ ರಾಜಣ್ಣ ಅವರು ಹೇಳಿದ್ದಾರೆ ಸರ್.
ಇವತ್ತು ಈಗ ನವೆಂಬರ್ ಕ್ರಾಂತಿ, ನವೆಂಬರ್ ಬಂದಾಗ ನೋಡೋಣ. ಸದ್ಯಕ್ಕೆ ಸರ್ಕಾರ ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇದೆ. ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಸರ್ಕಾರ ಎಲ್ಲ ಸಮುದಾಯಗಳಿಗೆ, ಜನಾಂಗಗಳಿಗೆ, ಎಲ್ಲ ವರ್ಗಗಳಿಗೂ ಕೂಡ ಅನುಕೂಲ ರೀತಿಯಾದಂಥ ಯೋಜನೆಗಳನ್ನ ಇವತ್ತು ರೂಪಿಸ್ತಾ ಇದ್ದಾರೆ. ಇವತ್ತು ತಾವೇ ನೋಡ್ದಂಗೆ ನಮ್ಮ ತಾಲೂಕಲ್ಲಿ ನಾವು ಮೊನ್ನೆ ಕೊಟ್ಟಂಥ ಈ ಖಾತಾ ಅಭಿಯಾನ ಆಗಿರ್ಬೋದು, ಇತ್ತೀಚೆಗೆ ಮಾಡ್ತಾ ಇರ್ತಕ್ಕಂಥ 94D ಅಭಿಯಾನ ಆಗಿರ್ಬೋದು, ಪಾವತಿ ಖಾತೆ ಅಭಿಯಾನ ಆಗಿರ್ಬೋದು ಅಥವಾ ಜನಗಣತಿ ಆಗಿರ್ಬೋದು, ಈ ರೀತಿಯಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಜನಕ್ಕೆ ನೇರವಾಗಿ ಅನುಕೂಲ ಆಗಂತವನ್ನ ನಾವಿವತ್ತು ಮಾಡ್ತಾ ಇದ್ದೀವಿ.
ಸರ್, RSS ಕಾರ್ಯಕ್ರಮಕ್ಕೆ ಹೋಗಿಲ್ಲ ಅಂತೇಳಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವ್ರ ಮೇಲೆ ಶೂ ಎಸೆಯುವಂಥ ಕೆಲಸ ಆಗಿದೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ನಾನು ಯಾವುದೇ ರೀತಿಯಾದಂಥ ಕ್ಷಮಾಪಣೆ ಕೇಳೋದಿಲ್ಲ, ಆದರೆ ಜೈಲ್ಗೆ ಹೋಗೋಕ್ಕೆ ಸಿದ್ಧ ಇದ್ದೀನಿ ಅಂತ ಉದ್ದಾಟತನ ಮೆರೆದಿರುವಂಥದ್ದು.
ಇವತ್ತು RSSಗೂ ಮತ್ತು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಅಥವಾ ಚೀಫ್ ಜಸ್ಟಿಸ್ಗೆ, ನ್ಯಾಯಾಲಯಕ್ಕೆ ಏನೂ ಕೂಡ ಸಂಬಂಧ ಇಲ್ಲ. ನ್ಯಾಯಾಲಯದವರು ನಾವು ನೋಡ್ದಂಗೆ ಅವರು ನಮ್ಮಲ್ಲಿರ್ತಕ್ಕಂಥ ಮೂರು ಆಧಾರ ಸ್ತಂಭಗಳು, ನಮ್ಮಲ್ಲಿ ಪ್ರಜಾಪ್ರಭುತ್ವದಲ್ಲಿ ಕಾರ್ಯಾಂಗ ಇದೆ, ಶಾಸಕಾಂಗ ಇದೆ, ನ್ಯಾಯಾಂಗ. ಪ್ರತ್ಯೇಕವಾಗಿದ್ದು ಕೂಡ ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಯಾವ್ದರ ಒತ್ತಡ ಇಲ್ಲದೆ ನಿರ್ಭೀತಿಯಾಗಿ ಕೆಲಸ ಮಾಡಬೇಕಾದಂಥದ್ದು. ಆದ್ದರಿಂದ ಅವ್ರ ಮೇಲೆ ಈ ರೀತಿಯಾದಂಥ ಒತ್ತಡಗಳು ತರಂಥದ್ದು ನಿಜವಾಗ್ಲೂ ಖಂಡನೀಯವಾದದ್ದು.
ಸರ್,
ಸರ್, ಸಚಿವ ಸಂಪುಟ ವಿಸ್ತರಣೆ ಆಗ್ತಾ ಇದೆ, ತಾವು ಕೂಡ ಆಕಾಂಕ್ಷಿ ಇದ್ದೀರಿ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು. ಈಗ ಸಚಿವ ಸಂಪುಟ ಸರ್ಜರಿ ಆದರೆ ತಮಗೂ ಸಚಿವ ಸ್ಥಾನ ಆಕಾಂಕ್ಷಿ ಇದ್ದೀರಾ ತಾವು ಅಂತ?
ಆಕಾಂಕ್ಷಿ ಅಂತ ನಾನೇ ಘೋಷಣೆ ಮಾಡ್ಕೊಂಡಿಲ್ಲ. ಏನೋ ನೀವು ಮಾಡ್ತೀರ ರಾಮು, ನನಗೆ ಗೊತ್ತಿಲ್ಲ. ನೀನು ಘೋಷಣೆ ಮಾಡೋದು ಮಾಡಿಸ್ಕೊಳ್ಳೋದ್ರೆ ಮಾಡಿಸ್ಕೊಂಡು, ನನಗೆ ಗೊತ್ತಿಲ್ಲ, ಅಭ್ಯಂತರ ಇಲ್ಲ.
ಸರ್, ಸ್ಥಳೀಯವಾಗಿ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇದೆ. ಅದರಲ್ಲಿ ಒಂದು
ಬೇರೆ ಕಡೆದಲ್ಲಿ ಇವತ್ತು ಬೆಂಗಳೂರಿನಿಂದ ಆಗಿರ್ಬೋದು, ಹೆದ್ದಾರಿಯಲ್ಲಿರೋದ್ರಿಂದ ಕಸನ ಬೇರೆ ಬೇರೆ ಭಾಗದಲ್ಲಿ ಪ್ರಮುಖವಾದಂಥ ರಸ್ತೆಗಳಲ್ಲಿ, ಬೀದಿಗಳಲ್ಲಿ ಬಂದು ಹಾಕೋಗೋದಕ್ಕೆ ನಾವು ನೋಡಿದ್ದೀವಿ. ಅದರಿಂದ ಇವತ್ತು ಅದ್ರ ವಿರುದ್ಧವಾಗಿ ಕಠಿಣವಾದಂಥ ಕ್ರಮಗಳನ್ನ ತಗೋಬೇಕು. ಆ ರೀತಿಯಾದಂಥ ಚಟುವಟಿಕೆಗಳು ಮಾಡೋಂಥವ್ರು, ಕೆಲಸ ಮಾಡೋಂಥವ್ರ ಮೇಲೆ ನಾವು ತೀವ್ರವಾದಂಥ ಕ್ರಮಗಳು ತಗೊಳ್ಳೋಕ್ಕೆ ನಾವು ಕೂಡ ನಮ್ಮ ಆರಕ್ಷಕ ಠಾಣೆಯಲ್ಲಿರ್ತಕ್ಕಂಥ ಸಿಬ್ಬಂದಿಯವರೆಲ್ಲರಿಗೂ ಕೂಡ ನಾವು ಹೇಳಿದ್ದೀವಿ. ಆದ್ದರಿಂದ ಈ ಒಂದು ಕಸ ವಿಲೇವಾರಿಗೆ ನಾವು ಮಾಡೋದಕ್ಕೋಸ್ಕರ ಜಾಗನೂ ಕೂಡ ಗುರುತಿದ್ದೀವಿ. PCB ಕ್ಲಿಯರೆನ್ಸ್ಗೋಸ್ಕರ ಕಾಯ್ತಾ ಇದ್ದೀವಿ. ಅದು ಸಿಗ್ತಾ ಇದ್ದಂಗೆ ಅಲ್ಲಿ ನಾವು ಏನು ಹಸಿ ಕಸ, ಒಣ ಕಸ ಅಂತಿದೆ, ಅವೆಲ್ಲವನ್ನು ಕೂಡ ವಿಲೇವಾರಿ ಮಾಡಿ ಹಸಿ ಕಸನ ನಾವು ಕಾಂಪೋಸ್ಟಿಗೆ ಕಳಿಸಿ, ಒಣ ಕಸನ ನಾವು ಕಾಂಪ್ಯಾಕ್ಟ್ ಮಾಡಿ ಅದನ್ನು ಬೇರೆ ಕಡೆಗಳಿಗೆ ಕಳಿಸೋಂಥದ್ದೆಲ್ಲ ಮಾಡ್ತೀವಿ. ತಾಲೂಕಿನ ಮುಂದಿನ ದಿನಗಳಲ್ಲಿ ನಾವು ಸ್ವತಂತ್ರ ದಿನೋತ್ಸವದಂದರೆ ನಾವೊಂದು ವ್ಯಸನ ಮುಕ್ತ, ಕಸ ಮುಕ್ತ ಮತ್ತು ಇಲ್ಲಿರ್ತಕ್ಕಂಥ ಯಾವುದೇ ಒಂದು ಸಮಸ್ಯೆಗಳು, ಕ್ರೈಮ್ ಆಗಿರ್ಬೋದು, ಇದರ ಒಂದು ಮುಕ್ತವಾದಂಥ ಒಂದು ತಾಲೂಕು ಮಾಡಬೇಕನ್ನೋಂಥ ಒಂದು ಸಂಕಲ್ಪನ ನಾವು ಇಟ್ಕೊಂಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಅಪರಾಧಗಳ ಸಂಖ್ಯೆ ಸಾಕಷ್ಟು ಕಡಿಮೆ ಬಂದಿದೆ. ಇವತ್ತು ನಾವು ಅಡಿಕ್ಷನ್ಗಳು, ಬೇರೆ ಬೇರೆ ನಾವು ನೋಡೋ ಚಟಗಳಿಗೆಲ್ಲ ಕೂಡ ನಾವು ಅದಕ್ಕೆ ಕಡಿವಾಣ ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಕಸಕ್ಕೂ ಕೂಡ ನಾವು ಕಡಿವಾಣ ಹಾಕ್ಬಿಟ್ಟು ಒಂದು ಸುಸಜ್ಜಿತವಾದಂಥ ನಗರ ಮಾಡೋಕ್ಕೆ ಎಲ್ಲ ಪ್ರಯತ್ನ.
ಸರ್, ಜಾತಿಗಳ
ವರದಿ ಆಗಿದೆ.
ಈಗಾಗಲೇ ಮಹೇಶ್ವರ ರಾವ್ ಅವರ ಒಂದು ಕಮಿಟಿ ಏನಿದೆ, ಮಹೇಶ್ವರ ರಾವ್ ಅವರ ಕಮಿಟಿ ಈಗಾಗಲೇ ವರದಿನ ಸರ್ಕಾರಕ್ಕೆ ಸಲ್ಲಿಸಿದೆ. ಮುಖ್ಯಮಂತ್ರಿಗಳ ಗಮನಕ್ಕೆ ಇವತ್ತು ಅಥವಾ ನಾಳೆ ನಾವು ತಗೋಬೇಕು. ಮತ್ತು ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೆ ಅದರ ಒಂದು ಆಧಾರದ ಮೇಲೆ ಮುಂದಿನ ಕ್ರಮಗಳನ್ನ ನಾವು ಕೈಗೊಳ್ತೀವಿ.
ಅದರಲ್ಲಿ ಯಾರಾದರೂ ಬಿಜೆಪಿ ನಾಯಕರು ಇನ್ವಾಲ್ವ್ ಆಗಿರುವಂಥ ಸಾಧ್ಯತೆ?
ಶಂಕೆಗಳಿದೆಯಾ?
ಇದು ಇವತ್ತೇನು ಆ ಒಂದು ವರದಿಯಲ್ಲಿರ್ತಕ್ಕಂಥ ಮುಖ್ಯವಾದಂಥ ಅಂಶಗಳು ಅದನ್ನು ನೇರವಾಗಿ ಸೀಲ್ಡ್ ಕವರಲ್ಲಿ ಅವರು ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥದ್ದು. ನಾನು ಕೂಡ ಕಿಯೋನಿಕ್ಸ್ ಚೇರ್ಮನ್ ಆಗಿರೋದ್ರಿಂದ ನಮಗೆ ಅದು ನಮ್ಮ ಮಾಹಿತಿಗೆ ನಮ್ಮ ಗಮನಕ್ಕೆ ಬರೋದಿಲ್ಲ, ಸರ್ಕಾರದ ಗಮನದಲ್ಲಿದೆ. ಅದರಿಂದ ಸರ್ಕಾರದ ಹತ್ರ ಆ ಮಾಹಿತಿ ಇದೆ. ಹೊಸಕೋಟೆ ತಾಲೂಕು ಗಡಿ ಭಾಗದಲ್ಲಿ
ಕಮ್ಮಸಂದ್ರ
ಕಮ್ಮಸಂದ್ರ.
ಅಂತೇಳಿ ಕಮಸಂದ್ರಕ್ಕೆ ನೀವು ಹೇಳ್ತಿರೋದು ಆ ಬ್ರಿಡ್ಜ್ ಇರ್ಬೋದು.
ಸುಮಾರು ಸಮಸ್ಯೆಗಳಿದೆ ಸರ್.
ಬ್ರಿಡ್ಜ್ ವರ್ಕ್ನು ಕೂಡ ಇವಾಗ ಆಗ್ಲೇ ನಾವು ಏನು ನಮ್ಮ ಪ್ರಗತಿ ಪಥದ ಅಡಿಯಲ್ಲಿ ನಾವು ದೇವನಹಳ್ಳಿಯಿಂದ ಹೊಸಕೋಟೆ ಕಮಸಂದ್ರ ಮಾರ್ಗವಾಗಿ ಬರೋಂಥ ರಸ್ತೆನ ಈಗಾಗಲೇ ಪ್ರಗತಿ ಪಥದಲ್ಲಿ ಆಯ್ಕೆ ಮಾಡಿಕೊಂಡು ಅದಕ್ಕೆ ಹಣ ಕೂಡ ಮತ್ತು ಅಭಿವೃದ್ಧಿಗೂ ಕೂಡ ಮಾಡಿದ್ದೀವಿ. ಸರ್ಕಾರದಲ್ಲಿ ಅನುದಾನಗಳು ಬರ್ತಾ ಇದ್ದಂಗೆ ಹಂತ ಹಂತವಾಗಿ ಆ ಎಲ್ಲ ಕಾರ್ಯಕ್ರಮಗಳು, ಯೋಜನೆಗಳಾಗ್ತವೆ. ಇವತ್ತು ನಾವು ನೋಡ್ದಂಗೆ ಡಾಂಬಾರ್ಗೆ ಹೊಸಕೋಟೆ ತಾಲೂಕಲ್ಲಿ ನಾವು ಸುಮಾರು 150 ಕೋಟಿಗೂ ಕೂಡ ಹೆಚ್ಚಿಗೆ ಮಾಡಿದ್ದೀವಿ. ಇವತ್ತು ಚಿಂತಾಮಣಿ ರಸ್ತೆ ಆಗಿರ್ಬೋದು, ತಾವು ನೋಡ್ದಂಗೆ ಶಿಡ್ಲಘಟ್ಟ ರಸ್ತೆ ಆಗಿರ್ಬೋದು, IOCL ಆಗಿರ್ಬೋದು, ಮಾಲೂರು ರೋಡ್ ಆಗಿರ್ಬೋದು, ಈ ಎಲ್ಲ ರಸ್ತೆಗಳಲ್ಲಿ ಕೂಡ ನಾವು ರಸ್ತೆಗಳ ದುರಸ್ತಿ ಕಾಮಗಾರಿನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ನಾವು ನೋಡ್ತಾ ಇದ್ದೀವಿ. ಆದರೆ ಇವತ್ತು ನಮ್ಮ ಭಾಗಗಳಲ್ಲಿ ನಾವು ನೋಡಿದಾಗೆ ಹೆವಿ ವೆಹಿಕಲ್ಗಳ ಸಂಚಾರ ಜಾಸ್ತಿ ಇದೆ. ಇವತ್ತು ಜಲ್ಲಿ ಕಟ್ಟಡಗಳಾಗಿರ್ಬೋದು, ಯಾಕಂದರೆ ವೇಗವಾಗಿ ಬೆಳೀತಾ ಇದೆ ನಿರ್ಮಾಣ, ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ ಇರೋದ್ರಿಂದ ಜಲ್ಲಿ ಈ ಎಲ್ಲ ಸಾಮಗ್ರಿಗಳು ಕೂಡ, ಸಿಮೆಂಟ್ ಬಲ್ಕರ್ಗಳು ಮತ್ತು ಕಂಟೈನರ್ ಗಾಡಿಗಳು ಓಡಾಡ್ತಾ ಸಂಚಾರ ಜಾಸ್ತಿ.
ಸರ್, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆದಂಥ ಕೇವಲ.
ವಿಸ್ತೀರ್ಣ ಮಾಡ್ತಕ್ಕಂಥದ್ದು.
ಇವತ್ತು ತಾವೆಲ್ಲ ನೋಡ್ದಂಗೆ ನಮಗೆ 7ನೇ ತಾರೀಕುವರೆಗೂ ಸಮಯ ಕೊಟ್ಟಿದ್ದು ಜಾತಿ ಗಣತಿ ಮುಗಿಸೋದಕ್ಕೋಸ್ಕರ. ಇವತ್ತು ಇನ್ನೂ 3 ದಿನಗಳ ಸಮಯ ಕೊಟ್ಟು, ಯಾಕಂದರೆ ನಮ್ಮ ತಾಲೂಕಲ್ಲಿ ಇವತ್ತು ಸುಮಾರು 1.25 ಲಕ್ಷ, 1,24,000 ಮನೆಗಳನ್ನ ಇವತ್ತು ಸಮೀಕ್ಷೆ ಮಾಡಬೇಕು ಅಂತ ಒಂದು ಆದೇಶ ಸರ್ಕಾರದ ಕಡೆಯಿಂದ ಬಂದಿತ್ತು. ಅದರಲ್ಲಿ ಕೆಲವೊಂದು ಸಣ್ಣ ತೊಂದರೆಗಳು, ಲೋಪಗಳಿವೆ. ಯಾಕಂದರೆ ಕೆಲವೊಂದು ಮನೆಗಳಲ್ಲಿ ಬೋರ್ವೆಲ್ ಇದ್ದು ಮನೆಯಲ್ಲಿ ವಿದ್ಯುತ್ ಕನೆಕ್ಷನ್ ಇದ್ರೆ ಆ ಮನೆಗೆ 2 ಸ್ಟಿಕರ್ ಅಂಟಿಸಿರೋಂಥದ್ದನ್ನು ನಾವು ನೋಡಿದ್ವಿ. ದೊಡ್ಡಬಳ್ಳಾಪುರ ಅನ್ನೋಂಥ ಕಡೆಯಲ್ಲಿ ಸುಮಾರು ಮನೆಗಳಲ್ಲಿ ಇವತ್ತೇನು ಪವರ್ ಲೂಮ್ ಇದೆ, ಪವರ್ ಲೂಮ್ಗೂ ಒಂದು ಕನೆಕ್ಷನ್, ಮನೆಗೆ ಡೊಮೆಸ್ಟಿಕ್ ಒಂದು ಕನೆಕ್ಷನ್ ಇರ್ತಕ್ಕಂಥದ್ದು ನೋಡಿ, ಅವೆಲ್ಲವನ್ನ ನೋಡಿ ನಾವು ಸಂಶೋಧನೆ ಮಾಡಿ ಅದನ್ನೆಲ್ಲ ಪೂರ್ತಿ ಪರಿಷ್ಕರಣೆ ಮಾಡಿ ಯಾವ ರೀತಿಯಾದಂಥ ಕೆಲಸ ಮಾಡಬೇಕು ಮಾಡ್ತೀವಿ. ನಮಗೊಂದು ಹೆಮ್ಮೆ ಏನಿದೆ ಅಂದರೆ, ಜಿಲ್ಲಾದ್ಯಂತ ಬೇರೆ ತಾಲೂಕುಗಳಲ್ಲಿ 54, 55,000, 60,000ದವರೆಗೂ ಮನೆಗಳ ಒಂದು ಸರ್ವೆ ಮಾಡಿದರೆ, ನಮ್ಮ ತಾಲೂಕಲ್ಲಿ ನಿನ್ನೆವರೆಗೂ ಸುಮಾರು 78,000 ಮನೆಗಳ ಸರ್ವೆ ಈಗಾಗಲೇ ನಡೆದಿದೆ, ಮುಗಿದಿದೆ. ಅದರಿಂದ ಮುಂದಿನ ದಿನಗಳಲ್ಲಿ 1.25 ಲಕ್ಷ ಇರ್ತಕ್ಕಂಥದ್ದು ನನಗೂ ಕೂಡ ಅನುಮಾನ ಇದೆ, ಒಂದು 90ರಿಂದ 1 ಲಕ್ಷ ಮನೆಗಳಿರ್ಬೋದು. ಅದನ್ನು ಕೂಡ ನಮಗೆ ನಿಗದಿತ ಸಮಯದ ಒಳಗಡೆ ನಿಖರವಾದಂಥ ಮಾಹಿತಿನ ನಾವು ಸಂಗ್ರಹಣೆ ಮಾಡಿಕೊಂಡು, ಯಾಕಂದರೆ ಎಲ್ಲ ಅಧಿಕಾರಿಗಳು ಯಾರು ಹೋಗ್ತಾ ಇದ್ದಾರೆ ಸುಮಾರು 60 ಅಂಶಗಳ ಪ್ರಶ್ನೆಗಳನ್ನ ಇವತ್ತು ಕೇಳಬೇಕಾಗ್ತದೆ. ಅದನ್ನೆಲ್ಲ ಕೇಳಿ ನಿಖರವಾದಂಥ ಮಾಹಿತಿನ ಪಡ್ಕೊಂಡು ಅದನ್ನ ಅಪ್ಲೋಡ್ ಮಾಡಿಕೊಂಡು ಪ್ರತಿಯೊಬ್ಬರ ಹತ್ರನೂ ಕೂಡ ಒಂದು ಸಿಗ್ನೇಚರ್ನ ತೊಗೊಂಡು ಬರೋಂಥದ್ದು. ಅದರಿಂದ ಈ ಪ್ರಕ್ರಿಯೆನ ಎಲ್ಲರೂ ಕೂಡ ಗಂಭೀರವಾಗಿ ಪರಿಗಣಿಸಿ ನಿಖರವಾದಂಥ ಮಾಹಿತಿಗಳನ್ನ ಸಂಗ್ರಹಣೆ ಮಾಡ್ತಾ ಇದೀವಿ. ಇನ್ನೊಂದು 2-3 ದಿನ ಬೇಕಾಗಿತ್ತು ನಮಗೂ ಕೂಡ, ಅದು ಕೊಟ್ಟಿದ್ದಾರೆ ಸರ್ಕಾರ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೂ ಕೂಡ ತೊಂದರೆ ಆಗದಿದ್ದಂಗೆ ಸಮೀಕ್ಷೆಯ ಗುರಿನೂ ಕೂಡ ನಾವು ತಲುಪಂಗೆ ಇವತ್ತು ಸರ್ಕಾರ.